ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ ಎಲ್ರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ಇತ್ತೀಚೆಗೆ ನಾವೆಲ್ಲರೂ ಕೇಳಲ್ಪಡುವಂತಹ ಆರೋಗ್ಯದ ಸಮಸ್ಯೆ ಯಾವುದು ಅಂತಂದ್ರೆ ಆರ್ಟ್ ಅಲ್ಲಿ ಏನೋ ಬ್ಲಾಕೇಜಸ್ ಇತ್ತಂತೆ ಹಾರ್ಟ್ ಅಟ್ಯಾಕ್ ಅಂತೆ ಏನೋ ಪ್ರಾಬ್ಲಮ್ ಇದೆಯಂತೆ ಅವರಿಗೆ ಅಂತ ತುಂಬಾ ಕೇಳಲ್ಪಡ್ತೀವಿ ಅಲ್ವಾ ಸ್ನೇಹಿತರೆ ಹಾಗಿದ್ರೆ ಹೇಗೆ ನಮ್ಮ ಆರೋಗ್ಯವನ್ನ ಹೇಗೆ ನಮ್ಮ ಹೃದಯದ ಆರೋಗ್ಯವನ್ನ ನಾವು ಚೆನ್ನಾಗಿ ಕಾಪಾಡಿಕೊಳ್ಳೋದು ಇದಕ್ಕೇನಾದ್ರೂ ಸಿಂಪಲ್ ಅಂಡ್ ನ್ಯಾಚುರಲ್ ಆಗಿ ಏನಾದ್ರೂ ಪರಿಹಾರ ಇದೆಯಾ ಅಂತ ನೀವ್ ಯೋಚನೆ ಮಾಡ್ತಿರ್ತೀರಾ ಅಲ್ವಾ ಸೊ ನಿಮ್ಮ ಯೋಚನೆಗೆ ತಕ್ಕ ನಾನು ಈ ವಿಡಿಯೋವನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡೋದಕ್ಕೆ ಸಿಂಪಲ್ ಎಕ್ಸಸೈಸ್ ನ ತಿಳಿಸ್ತೀನಿ ಇದರಿಂದ ನಿಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ ನಿಮ್ಮ ಆರ್ಟರಿನಲ್ಲಿ ನಿಮ್ಮ ಹಬ್ಬ ಏನಾದರೂ ಏನಾದ್ರೂ ಬ್ಲಾಕೇಜಸ್ ಇದ್ರೆ ಅದನ್ನ ಇದು ಕ್ಲಿಯರ್ ಮಾಡುತ್ತೆ ನಿಮ್ಮ ಹೃದಯಕ್ಕೆ ರಕ್ತ ಸಂಚಾರವನ್ನ ಸುಗಮ ಮಾಡತ್ತೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗತ್ತೆ ಆಗ ನಿಮ್ಮ ಹೃದಯಕ್ಕೆ ಯಾವುದೇ ತೊಂದರೆ ಬರೋದಿಲ್ಲ ಸ್ನೇಹಿತರೆ ನಿಮ್ಮ ಒಂದು ಹೃದಯದಲ್ಲಿ ಯಾವುದೇ ರೀತಿಯ ಒಂದು ಬ್ಲಾಕೇಜಸ್ ಉಂಟಾಗೋದಿಲ್ಲ ಇದು ಕ್ಯೂರ್ ಮಾಡುತ್ತೆ ಎಲ್ರೂ ಮಾಡಬಹುದು ಪ್ರತಿಯೊಬ್ರು ಇದನ್ನ ಮಾಡಬಹುದು ಮಾಡಲೇಬೇಕು ಕೂಡ ಹಾಗಿದ್ರೆ ಹೇಗೆ ತಿಳಿಸ್ತೀನಿ ಅದಕ್ಕೂ ಮುಂಚೆ ನೀವೇನಾದ್ರೂ ನನ್ನ ಯೂಟ್ಯೂಬ್ ಚಾನಲ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ವಿಡಿಯೋವನ್ನ ಲೈಕ್ ಮಾಡಿ ಶೇರ್ ಮಾಡಿ ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜ್ನ ಲೈಕ್ ಮಾಡಿ ಫಾಲೋ ಮಾಡಿ ವಿಡಿಯೋವನ್ನ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮೊದಲನೇ ಎಕ್ಸಸೈಸು ತುಂಬಾನೇ ಸುಲಭ ನಿಮ್ಮ ಬಲಗೈಯಿಂದ ಸ್ನೇಹಿತರೆ ನಾನು ಫ್ರೆಂಟ್ ಕ್ಯಾಮ್ರಾದಲ್ಲಿ ವಿಡಿಯೋವನ್ನ ರೆಕಾರ್ಡ್ ಮಾಡ್ತಿರೋದ್ರಿಂದ ನನ್ನ ಒಂದು ಬಲಭಾಗ ಎಡಭಾಗ ತರ ಅನ್ಸುತ್ತೆ ನಿಮ್ಗೆ ಎಡಭಾಗ ಬಲಭಾಗ ತರ ಅನ್ಸುತ್ತೆ ನನ್ನ ಬಾಯಲ್ಲಿ ಏನ್ ಹೇಳ್ತೀನೋ ಅದನ್ನ ನೀವು ಫಾಲೋ ಮಾಡಿ ನಾನು ಬಲಗೈಯಿಂದ ನಮ್ಮ ಹೃದಯ ಎಲ್ಲಿರುತ್ತೆ ಎಡಭಾಗದಲ್ಲಿ ಇರುತ್ತೆ ನೋಡಿ ಹೀಗೆ ಮಸಾಜ್ ಮಾಡ್ಕೋಬೇಕು ಹೀಗೆ ಟೆನ್ ಟೈಮ್ಸ್ ನಿಧಾನವಾಗಿ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ ನಿಮ್ಮ ಎಡಭಾಗವನ್ನು ಕೂತ್ಕೊಂಡು ನಿಂತ್ಕೊಂಡು ಯಾವಾಗ ಬೇಕಿದ್ರು ಇದನ್ನ ನೀವು ಮಾಡಬಹುದು ನಂತರ ನಿಮ್ಮ ಕೈ ಬೆರಳುಗಳನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಫೋಲ್ಡ್ ಮಾಡಿಕೊಂಡು ಜಸ್ಟ್ ಈ ರೀತಿ ಟ್ಯಾಪ್ ಮಾಡಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ಈ ರೀತಿ ಟ್ಯಾಪ್ ಮಾಡ್ಕೋಬೇಕು ಮಾಡಿ ನಂತರ ನಿಮ್ಮ ಕೈ ಬೆರಳುಗಳನ್ನ ಈ ರೀತಿ ಇಟ್ಕೊಳ್ಳಿ ಈ ರೀತಿ ಇಟ್ಕೊಂಡು ಈ ರೀತಿ ಟ್ಯಾಪ್ ಮಾಡಬೇಕು ನಿಮ್ಗೆ ತುಂಬಾ ಸಿಂಪಲ್ ಅನ್ಸ್ಬೋದು ಬಟ್ ಟ್ರೈ ಮಾಡಿ ಖಂಡಿತವಾಗ್ಲು ಒಳ್ಳೆ ರಿಸಲ್ಟ್ ಬರುತ್ತೆ ತುಂಬಾನೇ ಒಳ್ಳೇದು ನಿಮ್ಮ ಹಾರ್ಟಿಗೆ ನಂತರ ಮತ್ತೆ ಈ ರೀತಿ ಮಸಾಜ್ ಮಾಡಿ ನಂತರ ನೀವು ನಿಮ್ಮ ಕೈನ ಹೀಗೆ ಇಟ್ಕೊಳ್ಳಿ ನಿಧಾನವಾಗಿ ಮೂಗಿನಿಂದ ಉಸಿರನ್ನ ತಗೊಳ್ಳಿ ಅಷ್ಟೇ ನಿಧಾನವಾಗಿ ಉಸಿರಿನ ಹೊರಗಡೆ ಹಾಕಿ ಎಷ್ಟು ನಿಧಾನವಾಗಿ ಉಸಿರನ್ನ ತಗೊಳ್ತೀವೋ ಉಸಿರು ತಗೊಂಡಾಗ ಫುಲ್ ಹೊಟ್ಟೆ ತುಂಬಬೇಕು ಮತ್ತೆ ಪೂರ್ತಿ ಹೊಟ್ಟೆ ಖಾಲಿ ಆಗೋ ತರ ನೀವು ಉಸಿರನ್ನ ಹೊರಗಡೆ ಹಾಕಬೇಕು ಬ್ರೀತ್ ಔಟ್ ಬ್ರೀತಿನ್ ಬ್ರೀತ್ ಬ್ರೀತ್ ಔಟ್ ಔಟ್ ಈ ರೀತಿ ಮೂಗಿನಿಂದನೇ ಉಸಿರನ್ನ ತಗೋಬೇಕು ಮೂಗಿನಿಂದನೇ ಉಸಿರನ್ನ ಹೊರಗಡೆ ಹಾಕ್ಬೇಕು ಈ ರೀತಿ ನೀವು ಟೆನ್ ಟೈಮ್ಸ್ ಮಾಡಿ ಬೆಳಗ್ಗೆ ಸಂಜೆ ಎರಡು ಸಲ ಪ್ರಾಕ್ಟೀಸ್ ಮಾಡಿ ಆದ್ರೆ ಒಂದ್ಸಲ ಮಾಡಿ ಇಲ್ಲ ಎರಡು ಸಲನಾದ್ರೂ ಟೈಮ್ ಸಿಕ್ಕಿದ್ರೆ ಪ್ರಾಕ್ಟೀಸ್ ಮಾಡಿ ತುಂಬಾ ಸಿಂಪಲ್ ಆಗಿರೋ ಗಳು ಎಲ್ಲರೂ ಇದನ್ನ ಫಾಲೋ ಮಾಡ್ಬೋದಲ್ವಾ ಕಷ್ಟನೇ ಇಲ್ಲ ಹದಿನೈದು ದಿನ ನೀವು ಇದನ್ನ ಕಂಟಿನ್ಯೂಸ್ ಆಗಿ ಮಾಡಿ ಆಗ ನಿಮ್ಮ ಹಾರ್ಟ್ ಅಲ್ಲಿ ಏನಾದ್ರೂ ಬ್ಲಾಕೇಜಸ್ ಇದ್ರೆ ಅದು ಕ್ಲಿಯರ್ ಆಗುತ್ತೆ ಸ್ನೇಹಿತರೆ ತುಂಬಾ ಒಳ್ಳೆ ಎಕ್ಸಸೈಸು ಎಲ್ಲರೂ ಮಾಡಬಹುದು ಇದನ್ನ ಮತ್ತೆ ನಿಮ್ಗೆ ಯಾವಾಗ ಬೇಕೋ ಅವಾಗ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಕೋಬಹುದು ಒಂದ್ಸಲ ಶುರು ಮಾಡಿದ್ರೆ ಹದಿನೈದು ದಿನದವರೆಗೂ ಮಾಡಿ ಅವಾಗ ಅವಾಗ ನೀವು ಇದನ್ನ ಮಾಡ್ಕೊಳ್ತಿರ್ಬಹುದು ಒಂದ್ ತ್ರೀ ಮಂತ್ಸಲೋ ಸಿಕ್ಸ್ ಮಂತ್ಸ್ ಒಂದ್ಸಲ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ತಿರ್ಬಹುದು ವಿಡಿಯೋ ಇಷ್ಟ ಆಯ್ತು ಅಲ್ವಾ ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಯ್ತು ಅಲ್ವಾ ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ ವಿಡಿಯೋವನ್ನ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ ನನ್ನ ಚಾನೆಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಫ್ರೀ ಇದಾಗ ನೋಡ್ತಾ ಇರಿ ಮತ್ತೆ ಭೇಟಿಯಾಗೋಣ ಥ್ಯಾಂಕ್ ಯು